ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಸ್ನೇಹಿತರೆ, ಅಗ್ನಿವೀರ ಆರ್ಮಿ ಡೇಟ್ ಕೂಡ, ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗಿದೆ ಸ್ನೇಹಿತರೆ. ಈ 25 ದಿನದೊಳಗ ನಾವು ಯಾವ ತರ ಪ್ರಿಪರೇಷನ್ ಮಾಡಬೇಕು, ಯಾವ ತರ ನಾವು ಸ್ಟಡಿ ಮಾಡಬೇಕು ನೋಡಿ ಸ್ನೇಹಿತರೆ. ಈಗ ಏನ್ ಅಗ್ನಿವೀರ ಎಕ್ಸಾಮ್ ಏನ್ ಬರ್ಯಾಕ ನೀವು ಪ್ರಯತ್ನ ಮಾಡತ್ರಿ ಸ್ನೇಹಿತರೆ, ಸ್ಟಡಿನೂ ಮಾಡತ್ರಿ, ಹಾರ್ಡ್ ವರ್ಕ್ನು ಮಾಡಕತ್ರಿ. ಅದ್ರ ಜೊತೆಗನ ನಾವು 25 ದಿನದೊಳಗೆ ಹೆಂಗ ಓದಬೇಕು ಮತ್ತು ಹೆಂಗ ನಾವು ಕ್ವಶನ್ ಅನ್ನು ಸಾಲ್ವ್ ಮಾಡಬೇಕು. ಯಾಕಂದ್ರೆ ಈ ಸಲ ಕನ್ನಡ ಐತಿ ಎಕ್ಸಾಮ್, ನಿಮಗೂ ಗೊತ್ತೈತಿ, ಸ್ವಲ್ಪ ಟಫ್ ಕಾಂಪಿಟೇಷನ್ ಆಗತ್ತ. ಸೊ ನಾವು ಯಾವ ತರ ಕ್ಲಿಯರ್ ಮಾಡ್ಕೋಬೇಕು ಸ್ನೇಹಿತರೆ ನೋಡ್ರಿ. ಮೊದಲೇದಾಗಿ ನೀವು ಕ್ವಶನ್ ಪೇಪರ್, ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಯಾವ ಟೈಪ್ ಕೇಳ್ಯಾನಲ್ಲ ಅವನು ಸ್ವಲ್ಪ ರಿವಿಷನ್ ಮಾಡ್ಕೋರಿ. ಆಮೇಲೆ ಆಯಾ ಸಿಲೆಬಸ್ ಏನ್ ಬರ್ತದ, ಎಷ್ಟ್ ಸಬ್ಜೆಕ್ಟ್ಗಳು ಬರ್ತಾವ, ನಾಲ್ಕು ಸಬ್ಜೆಕ್ಟ್ಗಳು ಬರ್ತಾವ ನಿಮ್ಗೆ Agniveer, maths, reasoning, GK, general science ಸ್ನೇಹಿತರೆ. ಆ ನಾಲ್ಕು ಸಿಲೆಬಸ್ ಕಾಪಿ ತಕ್ಕಂತೆ ಏನ್ ಮಾಡ್ರಿ, ಒಂದೊಂದೊಂದೊಂದು ಚಾಪ್ಟರ್ ಅನ್ನ ಕೂತ್ ಆರಾಮಾಗಿ ಓದ್ರಿ, ಆರಾಮಾಗಿ ಕ್ಲಿಯರ್ ಆಗತ್ತ. ಮತ್ತ ಸ್ನೇಹಿತರೆ, ನಾವು ಓದಿದ್ದ ನೆನಪುಳಿಯಂಗಿಲ್ಲ, ಯಾವ ಟೈಪ್ ಮಾಡೋದು. ಮತ್ತ ಇನ್ನೊಂದು, ನೀವು ಎಕ್ಸಾಮ್ ಸಮೀಪ ಬಂದಾವ ಅಂತೇಳಿ ಅಂಜುದು, ಭಯ ಪಡ್ಕೊಳ್ಳೋದು ಮಾಡಕ್ ಹೋಗ್ಬೇಡ್ರಿ ಸ್ನೇಹಿತರೆ. ನಿಮ್ದು ಈ ಸಲ ಅಗ್ನಿವೀರ ನೀವು ವರ್ದಿ ಬಟ್ಟಿ ಹಾಕಬೇಕಪ್ಪ ಅಂತಂದ್ರ, ಫೈನಲ್ ಲಿಸ್ಟ್ ನಾಗ ನಿಮ್ದು ಹೆಸರು ಈ ಸಲ 2025ರೊಳಗೆ ಕುಂದ್ರಲೇಬೇಕಂದ್ರೆ ನೀವೇನ್ ಮಾಡ್ಬೇಕು ಸ್ನೇಹಿತರೆ, CET ಏನಿರ್ತೈತಲ್ಲ ಎಕ್ಸಾಮ್, ಆ ಎಕ್ಸಾಮ್ ಸ್ಕೋರ್ ಜಾಸ್ತಿ ಮಾಡ್ಬೇಕಾಕೈತಿ ನೀವೀಗ. ಯಾಕಂದ್ರ ಅದ್ರ ಆಧಾರ ಮ್ಯಾಗ ಏನಾಗತ್ತ, ನಿಮ್ಗ ಫಿಸಿಕಲ್ ಕಂಡಕ್ಟ್ ಮಾಡ್ತಾನ. ಫಿಸಿಕಲ್ ಆದ್ಮ್ಯಾಗ ಆಮೇಲೆ ಫೈನಲ್ ಮೆಡಿಕಲ್ ಆಗತ್ತ. ಮೆಡಿಕಲ್ ಆದ್ಮ್ಯಾಗ ಫೈನಲ್ ಮೆರಿಟ್ ಇರ್ತೈತಿ. ಆ ಫೈನಲ್ ಮೆರಿಟ್ ಲಿಸ್ಟ್ ನೊಳಗ ಕುಂದ್ರಬೇಕಂದ್ರೆ ನಿಮ್ದು ಎಕ್ಸಾಮ್ ಸ್ಕೋರ್ ಆಗ್ಲೇಬೇಕು. ಸೊ ಯಾರು ಅಂಜುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಓದ್ರಿ. ಇನ್ನೂ ಟೈಮ್ ಐತಿ, ಟೈಮ್ ಅನ್ನು ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈ ಖುಷಿ ವಿಷಯ, RCB match ಗೆದ್ದಿದ್ದು. ಬಟ್ ಅದ್ರ ಜೊತೆಗನ ಇದನ್ನು ನೀವು ಈ ಸಲ ಹೆಂಗ RCB 18ನೇ ವರ್ಷಕ್ಕೆ ಸಕ್ಸಸ್ ಆಗ್ಯದ, ನಿಮ್ದು 2025ರೊಳಗ ನಿಮ್ದು ಡ್ರೀಮ್ ಏನೈತಿ, ಈ ಸಲ ಇಂಡಿಯನ್ ಆರ್ಮಿ ವರ್ದಿ ಬಟ್ಟಿ, ಆ ಡ್ರೀಮ್ ಅನ್ನ ಸಕ್ಸಸ್ ಮಾಡ್ಕೋರಿ ಸ್ನೇಹಿತರೆ. ಮತ್ತ ನೀವು ಎಷ್ಟೋ ಸಲ ಪ್ರಯತ್ನ ಮಾಡಿ ಮಾಡಿ ಸೋತಿರ್ತೀರಿ, ಈ ಸಲ ಅಂತೂ ಕ್ಲಿಯರ್ ಮಾಡ್ಕೋರಿ. ಎಲ್ಲರಿಗೂ ಆಲ್ the best, ಒಳ್ಳೇದಾಗ್ಲಿ. Thank you, Jai Hind.